ಹನ್ನೆರಡನೇ ಪ್ರಶ್ನೆ, ಗ್ರಾಹಕ ಆಯೋಗಕ್ಕೆ ಅಥವಾ ನ್ಯಾಯಾಲಯಕ್ಕೆ ದೂರು ನೀಡುವ ವಿಧಾನಗಳನ್ನ ತಿಳಿಸಿರಿ. ಇವಾಗ ಯಾವುದೋ ಗ್ರಾಹಕನಿಗೆ ಏನು ಮೋಸ ಆಗಿದೆ, ವಂಚನೆ ಆಗಿದೆ ಅಂತಂದ್ರೆ ಆತ ಹೇಗೆ ದೂರನ್ನ ಸಲ್ಲಿಸಬೇಕು ಅನ್ನೋದನ್ನ ಕೇಳಿದ್ದಾರೆ. ಸೊ ಯಾವ ರೀತಿ ದೂರನ್ನ ಸಲ್ಲಿಸಬಹುದು? ಮೊದಲನೆಯದಾಗಿ, ದೂರು ಸಲ್ಲಿಸಲು ಯಾವುದೇ ನಿಗದಿತ ನಮೂನೆ ಇರುವುದಿಲ್ಲ. ಯಾವುದೇ ಫಾರ್ಮ್ ಅಥವಾ ಯಾವುದೇ ನಿರ್ದಿಷ್ಟ ನಮೂನೆ ಇಲ್ಲ ಮಕ್ಕಳೇ. ಇವಾಗ ಆನ್ಲೈನ್ ನಲ್ಲೂ ಕೂಡ ನೀವು ದೂರನ್ನ ಸಲ್ಲಿಸಬಹುದು. ಈ ಮಾಹಿತಿಯಲ್ಲಿ ದೂರು ಕೊಡುವವನ ಹೆಸರು, ವಿಳಾಸ ಮತ್ತು ದೂರವಾಣಿಯ ಸಂಖ್ಯೆ ಸರಿಯಾಗಿ ನಮೂದಿಸಿರಬೇಕು. ನೀವು ಯಾವುದೇ ಖಾಲಿ ಹಾಳೆಯಲ್ಲಿ ದೂರನ್ನ ಬರೆದು ಸಲ್ಲಿಸಬಹುದು. ಆದರೆ ಈ ಮಾಹಿತಿಯಲ್ಲಿ ಏನೇನಿರ್ಬೇಕು? ನೀವು ದೂರು ಕೊಡುತ್ತಿರುವ ನಿಮ್ಮ ವಿಳಾಸ, ಹೆಸರು, ದೂರವಾಣಿ ಸಂಖ್ಯೆಯನ್ನ ನಮೂದಿಸಿರ್ಬೇಕು. ಅದೇ ರೀತಿಯಾಗಿ ನೀವು ಯಾರ ವಿರುದ್ಧ ದೂರು ಸಲ್ಲಿಸ್ತಾ ಇದ್ದೀರಾ, ಯಾವ ವ್ಯಾಪಾರಿ ಅಥವಾ ಪೂರೈಕೆದಾರನ ವಿರುದ್ಧ ದೂರು ಕೊಡಬೇಕು ಎಂಬುದನ್ನ ಸರಿಯಾಗಿ ಪೂರ್ಣವಾಗಿ ನಮೂದಿಸಿರಬೇಕು. ಯಾವ ವಸ್ತುವಿನಿಂದ ನಿಮಗೆ ನಷ್ಟವಾಗಿದೆ ಅಥವಾ ಮೋಸವಾಗಿದೆ ಎಂಬುದು ಮತ್ತು ನಷ್ಟ ಹೊಂದಿರುವ ಮೊಬಲು, ಮೊಬಲಗು ಅಂತಂದ್ರೇನು, ಅಮೌಂಟ್, ಎಷ್ಟು ಎಷ್ಟು ಹಣ ನಷ್ಟವಾಗಿದೆ ನಿಮಗೆ ಎನ್ನುವುದನ್ನ ಸರಿಯಾಗಿ ನಮೂದಿಸಿರಬೇಕು. ಯಾವುದೇ ನೀವು ವಸ್ತು ತೆಗೆದುಕೊಂಡಾಗ ಅದರಿಂದ ನಿಮಗೆ ಮೋಸ ಆಗಿದೆ, ಎಷ್ಟು ರೂಪಾಯಿ ಮೋಸ ಆಗಿದೆ, ಮೊಬಲಗು ಅಂದ್ರೆ ದರ ಎಷ್ಟು ಅದ್ರದ್ದು ಅನ್ನೋದನ್ನ ನಮೂದಿಸಿರ್ಬೇಕು. ನೆಕ್ಸ್ಟ್, ನಷ್ಟದ ಸೂಕ್ತ ಪರಿಹಾರದ ಮೊಬಲಗು, ಎಷ್ಟು ಪರಿಹಾರ ನಿಮಗೆ ಬೇಕಾಗಿದೆ, ಅದಕ್ಕೆ ಸಂಬಂಧಪಟ್ಟ ರಸೀದಿ, ನೀವೇನಾದ್ರೂ ಖರೀದಿ ಮಾಡಿದ್ರೆ ಅದರ ರಸೀದಿ ಅಥವಾ ಬಿಲ್ಲನ್ನ ಈ ದೂರಿನ ಜೊತೆಗೆ ಲಗತ್ತಿಸಿರ್ಬೇಕು. ಸೊ ಅದರ ಮೇಲೆ ಕೋರ್ಟ್, ಗ್ರಾಹಕರ ನ್ಯಾಯಾಲಯ ನಿರ್ಧಾರ ಮಾಡುತ್ತೆ ನಿಮಗೆ ಎಷ್ಟು ಪರಿಹಾರ ಕೊಡಿಸ್ಬೇಕು ಅನ್ನೋದನ್ನ. ದೂರಿಗೆ ದೂರು ಸಲ್ಲಿಸೋದಿಕ್ಕೆ ನಿಮ್ಗೆ ಯಾವುದೇ ಶುಲ್ಕ ಅಥವಾ ನೋಂದಣಿ ಶುಲ್ಕ ಇರೋದಿಲ್ಲ, ಫೀಸ್ ಏನೂ ಇಲ್ಲ, ಫ್ರೀಯಾಗಿ ನೀವು ದೂರನ್ನ ಸಲ್ಲಿಸಬಹುದು. ಗ್ರಾಹಕನೇ ನೇರವಾಗಿ ತನ್ನ ವಾದವನ್ನ ವಕೀಲರ ನೆರವಿಲ್ಲದೆ ಅಧ್ಯಕ್ಷರ ಮುಂದೆ ಮಂಡಿಸಬಹುದು. ನೋಡಿ ಎಷ್ಟು ಸುಲಭ ಮಾಡಿದ್ದಾರೆ ಅಲ್ವಾ? ಸೊ ನೀವು ಗ್ರಾಹಕ ನ್ಯಾಯಾಲಯದಲ್ಲಿ ದೂರು ಸಲ್ಲಿಸ್ತೀರಾ ಅಂತಂದ್ರೆ ಅದಕ್ಕೆ ಯಾವುದೇ ವಕೀಲರನ್ನು ನೇಮಿಸಿಕೊಳ್ಳುವ ಅಗತ್ಯವಿಲ್ಲ. ಆಸ್ ಅ ಕನ್ಸ್ಯೂಮರ್, ಗ್ರಾಹಕನಾಗಿ ನೀವೇ ನಿಮ್ಮ ವ್ಯಾಜ್ಯವನ್ನ ಅಧ್ಯಕ್ಷರ ಮುಂದೆ ಮಂಡಿಸಬಹುದು. ಈ ರೀತಿಯಾಗಿ ಆ ತುಂಬಾ ಸುಲಭವಾದ ವಿಧಾನದಲ್ಲಿ ದೂರನ್ನ ನೀಡಬಹುದು. ಏನ್ ಬೇಕು, ಏನು ಏನ್ ಬೇಕು ನಿಮ್ಗೆ ದೂರನ್ನು ನೀಡೋದಿಕ್ಕೆ? ಯಾವುದೇ ಒಂದು ಪ್ರಫೋರ್ಮಾ ಅಥವಾ ನಿಗದಿತ ನಮೂನೆ ಇಲ್ಲ. ನೀವು ಖಾಲಿ ಹಾಳೆಯಲ್ಲಿ ದೂರನ್ನ ಸಲ್ಲಿಸಬಹುದು. ನೀವು ದೂರು ನೋಡ್ ನೀಡ್ತಾ ಇದ್ರೆ ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಕೊಡ್ಬೇಕು. ಅದೇ ರೀತಿ ನೀವು ಯಾರ ವಿರುದ್ಧ, ಯಾವ ಕಂಪನಿಯ ವಿರುದ್ಧ, ವ್ಯಾಪಾರಿಯ ವಿರುದ್ಧ ದೂರು ಸಲ್ಲಿಸ್ತೀರಾ ಅವರ ಹೆಸರು, ಪೂರ್ಣ ವಿಳಾಸ ನಮೂದಿಸಿರ್ಬೇಕು. ಆ ವಸ್ತುವಿನ ಬೆಲೆ ಎಷ್ಟು, ಅದರ ರಿಸಿಪ್ಟ್ ಅನ್ನ ನೀವು ಆ ಫಾರ್ಮ್ ಜೊತೆ ಲಗತ್ತಿಸಿರ್ಬೇಕು. ಅದೇ ರೀತಿ ಯಾವುದೇ ಈ ದೂರು ಸಲ್ಲಿಸೋದಿಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಗ್ರಾಹಕನೇ ನೇರವಾಗಿ ತನ್ನ ವಾದವನ್ನ ಮಂಡಿಸಬಹುದು, ಯಾವುದೇ ವಕೀಲರನ್ನು ನೇಮಿಸಿಕೊಳ್ಳುವ ಅಗತ್ಯವಿಲ್ಲ. ಇವಿಷ್ಟು ದೂರು ನೀಡುವ ವಿಧಾನಗಳು.